ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಕುಂಭರಾಶಿಯ ಒಂದು ಗ್ರಹಗಳ ಶುಭಯೋಗದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ನಾನು ಆಲ್ರೆಡಿ ನಿಮಗೆ ಮೇಷರಾಶಿ, ವೃಶ್ಚಿಕ ರಾಶಿ ಮತ್ತೆ ಒಂದು ವೃಷಭ ರಾಶಿಯ ಒಂದು ಆ ನಕ್ಷತ್ರಗಳು, ಆ ಮನೆಯಲ್ಲಿ ಬರತಕ್ಕಂಥ ಗ್ರಹಗಳ ಒಂದು ಯೋಗಗಳು, ಇವುಗಳ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೆ. ಹಾಗಾಗಿ ಇವತ್ತು ಕುಂಭರಾಶಿ, ಕುಂಭರಾಶಿಯಲ್ಲಿ ಯಾವ ನಕ್ಷತ್ರ ಬರ್ತದೆ, ಆ ನಕ್ಷತ್ರಗಳ ಅಧಿಪತಿಗಳು ಯಾರು, ಕುಂಭರಾಶಿಗೆ ಯಾವ ಗ್ರಹಗಳು ಹೆಚ್ಚು ಬಲ ಕೊಡುತ್ತೆ, ಯಾವ ಗ್ರಹಗಳು ಕುಂಭರಾಶಿಯಲ್ಲಿದ್ದಾಗ ಎಷ್ಟನೇ ಮನೆ, ಕುಂಭರಾಶಿ ಎಷ್ಟನೇ ಮನೆಯಲ್ಲಿದ್ರೆ ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಕುಂಭರಾಶಿ ಬಂದು ಈ ರಾಶಿಯ ಅಧಿಪತಿ ಬಂದು ಶನಿ ಮಹಾತ್ಮ, ಶನಿ ಗ್ರಹ. ಸೊ ಕುಂಭರಾಶಿಗೆ ಅಧಿಪತಿ ಬಂದು ಶನಿ ಗ್ರಹ. ಇದು ಕುಂಭರಾಶಿ ಶನಿ ಗ್ರಹದ ಸ್ವಕ್ಷೇತ್ರ, ಸ್ವಂತ ಮನೆ ಹಾಗೂ ಮೂಲ ತ್ರಿಕೋಣ. ಇದು ಮಕರ ರಾಶಿನೂ ಸ್ವಂತ ಮನೆ ಆಗ್ತದೆ. ಆದ್ರೆ ಅದಕ್ಕಿಂತ ಹೆಚ್ಚು ಬಲ ಬರ್ತಕ್ಕಂಥ ಶನಿಗೆ ಈ ಕುಂಭರಾಶಿಯಲ್ಲಿ ಮೂಲ ತ್ರಿಕೋಣ ತನ್ನ ಸ್ವಂತ ಮನೆಯಾಗಿರೋದ್ರಿಂದ, ಮೂಲ ತ್ರಿಕೋಣನೂ ಆಗಿರೋದ್ರಿಂದ ಈ ಮನೆ ಅತ್ಯಂತ ಹೆಚ್ಚು ಶುಭಫಲಗಳನ್ನ ಈ ಮನೆಯಲ್ಲಿ ನಿರೀಕ್ಷೆ ಮಾಡಬಹುದು. ಅದೇ ರೀತಿ ಈ ಕುಂಭರಾಶಿ ಬಂದು ವಾಯುತತ್ವ ರಾಶಿ. ಇದು ವಾಯುತತ್ವ ರಾಶಿ ಆಗಿರೋದ್ರಿಂದ ಒಂದಷ್ಟು ಶನಿಗೆ ಹೆಚ್ಚು ಬಲ ಆಗ್ತದೆ. ಶನಿ ಯಾಕಂದ್ರೆ ಶನಿ ವಾಯುಕಾರಕ ಗ್ರಹ ಆಗಿರೋದ್ರಿಂದ ವಾಯುತತ್ವ ರಾಶಿನೂ ಸಹ ಈ ಕುಂಭರಾಶಿ ಹೆಚ್ಚು ಶುಭ ಫಲಗಳನ್ನ ನಾವು ನಿರೀಕ್ಷೆ ಮಾಡಬಹುದು ಈ ಕುಂಭರಾಶಿಯಲ್ಲಿ ಶನಿ ಗ್ರಹ ಇದ್ದಾಗ. ನಂತರ ಈ ಕುಂಭರಾಶಿ ಪಶ್ಚಿಮ ದಿಕ್ಕಿನ ರಾಶಿ. ನಂತರ ಈ ಕುಂಭರಾಶಿ ಸ್ಥಿರ ರಾಶಿ, ಫಿಕ್ಸಡ್ ಆಗಿರುತ್ತೆ, ಇದು ಚಲನೆ ಇರೋದಿಲ್ಲ. ಮತ್ತೆ ಈ ಕುಂಭರಾಶಿ ಪುರುಷ ರಾಶಿ, ಸ್ವಭಾವದಲ್ಲಿ ಗುಣಲಕ್ಷಣದಲ್ಲಿ ಪುರುಷ ರಾಶಿ ಇದು. ಹಾಗೂ ಇದನ್ನ ವರ್ಣದ ಪ್ರಕಾರ ತಗೊಳ್ಳೋದಾದ್ರೆ ಶೂದ್ರ ವರ್ಣ, ಶೂದ್ರ ರಾಶಿ ಅಂತ ಹೇಳ್ತಾರೆ. ಹಾಗಾಗಿ ಇದು ಕುಂಭರಾಶಿ ಶನಿಗ್ರಹನ ಸ್ವಕ್ಷೇತ್ರ ಮತ್ತು ಮೂಲ ತ್ರಿಕೋಣ ಆಗಿರೋದ್ರಿಂದ ಶನಿಗ್ರಹಕ್ಕೆ ಅತ್ಯಂತ ಹೆಚ್ಚು ಬಲ ಬರ್ತಕ್ಕಂಥದ್ದು ಈ ಮನೆಯಲ್ಲಿ ಸ್ಥಿತನಾಗಿದ್ದಾಗ. ಸೊ ಈ ಈ ಒಂದು ಕುಂಭರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಯಾವ್ದ್ಯಾವ್ದು ಅಂದ್ರೆ, ಮೊದಲನೇದಾಗಿ ಬರ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರ. ನೋಡಿ, ಧನಿಷ್ಠ ನಕ್ಷತ್ರ ಮೂರು ಮತ್ತೆ ನಾಲ್ಕನೇ ಪಾದ ಮಾತ್ರ ಬರುತ್ತೆ ಕುಂಭರಾಶಿಯಲ್ಲಿ. ಮಿಕ್ಕಿರ್ತಕ್ಕಂಥ ಇನ್ನೆರಡು ಪಾದಗಳು, ಒಂದನೇ ಮತ್ತೆ ಎರಡನೇ ಪಾದ ಮಕರ ರಾಶಿಯಲ್ಲೇ ಹೊರಟೋಗ್ತದೆ. ಸೊ ಮಕರ ರಾಶಿಯಲ್ಲಿ ಎರಡು ಪಾದ ಇರುತ್ತೆ, ಕುಂಭರಾಶಿಗೆ ಎರಡು ಪಾದ ಬರುತ್ತೆ. ಅದು ಧನಿಷ್ಠ ನಕ್ಷತ್ರ ಮೂರು ಮತ್ತೆ ನಾಲ್ಕು. ಈ ಧನಿಷ್ಠ ನಕ್ಷತ್ರಕ್ಕೆ ಅಧಿಪತಿ ಬಂದು ಕುಜ ಗ್ರಹ. ಇನ್ನೊಂದು ನಕ್ಷತ್ರ ಬಂದು ಶತಭಿಷ ನಕ್ಷತ್ರ. ಸೊ ಕುಂಭರಾಶಿಯಲ್ಲಿ ಬರತಕ್ಕಂಥ ಮತ್ತೊಂದು ನಕ್ಷತ್ರ ಶತಭಿಷ ನಕ್ಷತ್ರ, ರಾಹುವಿನ ನಕ್ಷತ್ರ. ಈ ನಕ್ಷತ್ರಕ್ಕೆ ಅಧಿಪತಿ ಬಂದು ರಾಹುಗ್ರಹ. ಸೊ ನಾಲ್ಕು ಪಾದಗಳು ಕುಂಭರಾಶಿಯಲ್ಲೇ ಇರುತ್ತೆ. ಸೊ ಇನ್ನೊಂದು ನಕ್ಷತ್ರ ಬಂದು ಇಲ್ಲಿ ಪೂರ್ವ ಭಾದ್ರಪದ ನಕ್ಷತ್ರ. ಕುಂಭರಾಶಿಯಲ್ಲಿ ಬರ್ತಕ್ಕಂಥ ಮತ್ತೊಂದು ನಕ್ಷತ್ರ ಬಂದು ಪೂರ್ವ ಭಾದ್ರಪದ ನಕ್ಷತ್ರ. ಪೂರ್ವ ಪಾದ ನಕ್ಷತ್ರದ ಒಂದು, ಎರಡು, ಮೂರು ಪಾದಗಳು ಸಹ ಇಲ್ಲಿ ಕುಂಭರಾಶಿಯಲ್ಲಿ ಇರುತ್ತೆ. ನಾಲ್ಕನೇ ಪಾದ ಮಾತ್ರ ಇಲ್ಲಿ ಮೀನರಾಶಿಗೆ ಹೋಗತಕ್ಕಂಥದ್ದು. ಸೊ ಹಾಗಾಗಿ ಈ ಒಂದು ಪೂರ್ವಭಾದ್ರ ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರುಗ್ರಹ.
ಸೊ ನಾವು ಓವರಾಲ್ ಆಗಿ ಹೇಳೋದಾದ್ರೆ ಈ ಒಂದು ಕುಂಭರಾಶಿಯಲ್ಲಿ ಯಾರದೇ ಒಂದು ಭಾವಕುಂಡಲಿಯಲ್ಲಿ, ಯಾರದೇ ಜಾತಕದಲ್ಲಿ, ಯಾರದೇ ಜನ್ಮ kundali ಅಥವಾ ಭಾವಕುಂಡಲಿಯಲ್ಲಿ ಈ ಕುಂಭರಾಶಿಯಲ್ಲಿ ಶನಿಗ್ರಹ ಇದ್ದಾಗ ಅಥವಾ ಈ ಕುಂಭರಾಶಿಯಲ್ಲಿ ಕುಜಗ್ರಹ ಅದರಲ್ಲೂ ಏನಾದರೂ ಧನಿಷ್ಠ ನಕ್ಷತ್ರದಲ್ಲೇ ಇದ್ರೆ, ಅಥವಾ ಕುಂಭರಾಶಿಯಲ್ಲಿ ರಾಹು ರಾಹು ಗ್ರಹ ಶತಭಿಷ ನಕ್ಷತ್ರದಲ್ಲಿದ್ರೆ, ಅಥವಾ ಗುರು ಗ್ರಹ ಕುಂಭರಾಶಿಯಲ್ಲಿ ಈ ಒಂದು ಪೂರ್ವಭದ್ರ ನಕ್ಷತ್ರದಲ್ಲಿದ್ರೆ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ಆ ದಶೆಗಳಲ್ಲಿ ಕೊಡ್ತಾನೆ. ಆ ದಶೆಗಳಲ್ಲಿ ನಿಮಗೆ ಸಿಗ್ತಕ್ಕಂಥ ಯೋಗ ಉಂಟಾಗ್ತದೆ. ಸೊ ಆದ್ರೆ ಶನಿ ಗ್ರಹ ಈ ಮೂರು ನಕ್ಷತ್ರಗಳಲ್ಲಿ ಯಾವುದೇ ನಕ್ಷತ್ರದಲ್ಲಿದ್ರೂ ರಾಜಯೋಗನೇ. ಯಾಕಂದ್ರೆ ಸ್ವಕ್ಷೇತ್ರ ಮತ್ತೆ ಮೂಲ ತ್ರಿಕೋಣ ಮನೆಯಾಗಿರೋದ್ರಿಂದ ಶನಿ ಗ್ರಹಕ್ಕೆ ಕುಂಭರಾಶಿಯಲ್ಲಿ ಈ ಮೂರು ನಕ್ಷತ್ರಗಳಲ್ಲಿ ಎಲ್ಲೇ ಇದ್ರೂ ಸಹ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ಶನಿ ಗ್ರಹ ಕೊಟ್ಟೇ ಕೊಡ್ತಾನೆ. ಅವನ ಭುಕ್ತಿಗಳಲ್ಲಿ, ಶನಿ ಗ್ರಹದ ಭುಕ್ತಿಗಳಲ್ಲಿ ಅಥವಾ ಹತ್ತೊಂಬತ್ತು ವರ್ಷ ಬರುತ್ತಲ್ಲ ಮಹಾದಶೆ, ಆ ದಶೆ ಬಂದಾಗಲೂ ಸಹ ಅತ್ಯಂತ ಹೆಚ್ಚು ರಾಜಯೋಗನ ಅನುಭವಿಸ್ಬೋದು. ಅದರಲ್ಲೂ ಆ ಮನೆಗಳೇನಾದ್ರೂ ಒಂದು ಎರಡು ನಾಲ್ಕು ಐದು ಒಂಬತ್ತು ಹತ್ತು ಆದ್ರೆ ಅಥವಾ ಏಳು ಮೂರು ಹನ್ನೊಂದು ಆದ್ರೆ ನೋಡಿ, ಕುಂಭರಾಶಿಯಲ್ಲಿ ಶನಿ ಇದ್ದು ಆ ಮನೆ ಎಂಟನೇ ಮನೆ ಅಥವಾ ಆರನೇ ಮನೆ ಆದ್ರೂ ತೊಂದರೆ ಇಲ್ಲ. ಇದನ್ನ ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ಬರ್ದಿಟ್ಕೊಳ್ಳಿ. ಕುಂಭರಾಶಿ ಕುಂಭರಾಶಿಯಲ್ಲಿ ಶನಿ ಗ್ರಹ ಇದ್ದು ಆ ಮನೆ ಏನಾದ್ರೂ ಎಂಟನೇ ಮನೆ ಆದ್ರೂ ತೊಂದರೆ ಇಲ್ಲ, ದುಸ್ಥಾನ ಆರನೇ ಮನೆ ದುಸ್ಥಾನ ಆದ್ರೂ ತೊಂದರೆ ಇಲ್ಲ. ಆ ಶನಿ ಗ್ರಹ ಒಳ್ಳೇದೇ ಮಾಡ್ತಾನೆ. ಆ ಜಾತಕದ ಜನ್ಮ ಕುಂಡಲಿಗೆ ಆ ವ್ಯಕ್ತಿಗೆ ಶುಭಫಲಗಳೇ ಬರ್ತದೆ, ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಸ್ವಕ್ಷೇತ್ರ ಮೂಲ ತ್ರಿಕೋಣ ಆಗಿರೋದ್ರಿಂದ ದುಸ್ಥಾನಾಧಿಪತಿ ಆ ಮನೆಯಲ್ಲೇ ಇದ್ರೆ, ಸ್ವಂತ ಮನೆಯಲ್ಲಿದ್ದಾಗ ಹೆಚ್ಚು ರಾಜಯೋಗ ಬರುತ್ತೆ, ವಿಪರೀತ ರಾಜಯೋಗ ಅಂತೇಳಿ ಕರಿತೀವಿ ಅದನ್ನ. ಹಾಗಾಗಿ ಇನ್ನು ಈ ಶನಿಗ್ರಹದ ಈ ಒಂದು ಮನೆಯಲ್ಲಿ ಕುಂಭರಾಶಿಯಲ್ಲಿ ಈ ಮನೆ ಏನಾದ್ರೂ ಒಂದನೇ ಮನೆ ಕೇಂದ್ರ ಸ್ಥಾನನೋ ಅಥವಾ ನಾಲ್ಕನೇ ಮನೆನೋ ಅಥವಾ ಐದನೇ ಮನೆನೋ ಅಥವಾ ಹತ್ತನೇ ಮನೆನೋ ಒಂಬತ್ತನೇನೋ ಈ ರೀತಿಯ ಭಾವ ಉಂಟಾಗಿ ಆಗ ಈ ಗ್ರಹಗಳು, ನಾನು ಇಲ್ಲಿ ಬರ್ತಿರ್ತಕ್ಕಂಥ ಗ್ರಹಗಳಾಗಿರ್ತಕ್ಕಂಥ ಆ ಕುಜ, ರಾಹು, ಗುರು ಇದ್ದಿದ್ದೇ ಆದ್ರೆ ಅದರಲ್ಲೂ ತನ್ನ ಸ್ವಂತ ನಕ್ಷತ್ರಗಳಲ್ಲೇ ಇದ್ರೆ ವಿಪರೀತ ರಾಜಯೋಗ. ಮೊದಲನೇದಾಗಿ ಕುಜನ ನಕ್ಷತ್ರ ಆದಂತ ಧನಿಷ್ಠ ನಕ್ಷತ್ರದಲ್ಲಿ ಏನಾದ್ರೂ ಈ ಶನಿ, ಕುಜ ಹಾಗೂ ಗುರು, ಚಂದ್ರ, ಕೇತು ಇವರೆಲ್ಲ ಇದ್ದಾಗ ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತಾರೆ ಆ ಗ್ರಹಗಳು ಅಥವಾ ಆ ಭುಕ್ತಿಗಳು ಬಂದಾಗ. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ಮಹಾರಾಶಿ ನಡೀತಾ ಇದ್ರು ಈ ಕುಂಭ ರಾಶಿಯಲ್ಲಿ ಈ ಗ್ರಹಗಳು ಇಲ್ಲಿದ್ದಾಗ ಆ ಆರು ಗ್ರಹಗಳ ಭುಕ್ತಿಯಲ್ಲಿ ಖಂಡಿತವಾಗ್ಲೂ ಶುಭ ಫಲಗಳನ್ನ ನೀವು ತಗೋಬಹುದು. ಆ ಮನೆಗಳೇನಾದ್ರೂ ಅಲ್ಲಿ ಬರೆದಿರ್ತಕ್ಕಂಥ ಒಂದು ಎರಡು ನಾಲ್ಕು ಐದು ಒಂಬತ್ತು ಹತ್ತು ಮತ್ತೆ ಏಳು ಮೂರು ಹನ್ನೊಂದು ಈ ಭಾವಗಳಾದ್ರೆ ರಾಜಯೋಗ ಬರುತ್ತೆ. ಆದ್ರೆ ಆರು ಎಂಟು ಮನೆ ಅಂದ್ರೆ ಶನಿಗ್ ಮಾತ್ರ ಇದು. ಆರನೇ ಮನೆ ಶನಿ ಮನೆ ಆಗಿರ್ಬೇಕು, ಅಥವಾ ಆರನೇ ಮನೆಯಾಗಿ ಶನಿ ಇರಬೇಕು, ಎಂಟನೇ ಮನೆಯಾಗಿ ಶನಿ ಇರಬೇಕು, ಅಥವಾ ರಾಹು ಗುರು ರಾಹು ರಾಹು ನಕ್ಷತ್ರದಲ್ಲಿ ಇದ್ದು ಎಂಟು ಆರಾದ್ರೂ ತೊಂದರೆ ಇಲ್ಲ. ಯಾಕಂದ್ರೆ ತನ್ನ ಸ್ವಂತ ನಕ್ಷತ್ರದಲ್ಲಿ ಇದ್ದಾಗ ಫಲ ಶುಭ ಫಲ ಕೊಡ್ತಾನೆ. ಸೊ ರಾಯಿ ರಾಹು ಗ್ರಹಕ್ಕೆ ವಾಯುತತ್ವ ರಾಶಿ, ಅದರಲ್ಲೂ ಶತಭಿಷ ನಕ್ಷತ್ರ ತನ್ನ ಸ್ವಂತ ನಕ್ಷತ್ರದಲ್ಲಿ ಅತ್ಯಂತ ಹೆಚ್ಚು ರಾಜಯೋಗ ಕೊಟ್ಟೇ ಕೊಡ್ತಾನೆ ರಾಹು. ಆದ್ರೆ ಅದೇ ರಾಹು ಪೂರ್ವಭದ್ರ ನಕ್ಷತ್ರಕ್ಕೆ ಬಂದ್ರೆ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ.
ಕುಜನ ನಕ್ಷತ್ರ ಬಂದ್ರೆ ಸ್ವಲ್ಪ ದೋಷಕಾರಿಯಾಗ್ತದೆ. ಕುಂಭರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ರಾಹು ಹೆಚ್ಚು ಬಲಶಾಲಿ. ಇದೇ ಅದೇ ಶತಭಿಷ ನಕ್ಷತ್ರದಲ್ಲಿ ಶನಿ ಕೂಡ ಬಲಶಾಲಿ ಆಗ್ತಾನೆ. ಶನಿ ಸಹ ಉತ್ತಮ ಫಲಗಳನ್ನು ಕೊಡ್ತಾನೆ. ಮತ್ತೆ ಶುಕ್ರ ಮತ್ತೆ ಬುಧ ಇವುಗಳು ಸಹ ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತಾರೆ. ಈ ಕುಂಭರಾಶಿಯಲ್ಲಿ ಶುಕ್ರ ಮತ್ತೆ ಬುಧ ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತಾರೆ. ಅವರ ದಶೆ ಏನಾದ್ರೂ ನಡೀತಾ ಇದ್ರೆ ಅಥವಾ ಅವರ ಭುಕ್ತಿಗಳೇನಾದ್ರೂ ಇದ್ರೆ ಖಂಡಿತವಾಗ್ಲೂ ಕುಂಭರಾಶಿಯಲ್ಲಿ ಶನಿ ಅಥವಾ ಶುಕ್ರ ಅಥವಾ ರಾಹು ಅಥವಾ ಬುಧ ಗ್ರಹಗಳಿದ್ದು ಆ ಮನೆಗಳೇನಾದ್ರೂ ನಾಲ್ಕು, ಐದು, ಏಳು, ಒಂದು, ಒಂಬತ್ತು, ಹನ್ನೊಂದು ಆದರೆ ಖಂಡಿತವಾಗ್ಲೂ ಉತ್ತಮವಾದ ಧನಪ್ರಾಪ್ತಿ, ಹೈಯರ್ ಎಜುಕೇಶನ್, ಉದ್ಯೋಗದಲ್ಲಿ ಯಶಸ್ಸು, ಸಾಧನೆ, ಧನಲಾಭ, ಆಸ್ತಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು, ಎಲ್ ಕುಟುಂಬದಲ್ಲಿ ಒಳ್ಳೆ ಶುಭ ಕಾರ್ಯಗಳು ನಡೀತಕ್ಕಂಥದ್ದು ಉಂಟಾಗ್ತದೆ. ಹಾಗಾಗಿ ಈ ಕುಂಭರಾಶಿ ಹೆಚ್ಚು ಧನಾಕರ್ಷಣೆ ಮಾಡತಕ್ಕಂಥದ್ದು, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥದ್ದು, ಹೈಯರ್ ಎಜುಕೇಶನ್ ಕೊಡ್ತಕ್ಕಂಥದ್ದು, ದೊಡ್ಡ ಮಟ್ಟದಲ್ಲಿ ಸಹ ಒಂದಷ್ಟು ಹೇಳ್ತೀವಿ ಬಿಸ್ನೆಸ್ ಅನ್ನು ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಮನೆ ಇದು. ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳ ಜೀವನದಲ್ಲಿ ಕುಂಭರಾಶಿಯಲ್ಲಿ ಇರ್ತಕ್ಕಂಥ ಗ್ರಹಗಳು ಹೆಚ್ಚು ಪ್ರಭಾವಶಾಲಿ ಬೀರುತ್ತವೆ, ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತವೆ. ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಕೇತು ಇದ್ದು ಆ ಮನೆ ಏನಾದ್ರೂ ಹನ್ನೊಂದನೇ ಮನೆನೋ, ಹತ್ತನೇ ಮನೆನೋ, ಎರಡನೇ ಮನೆನೋ, ಐದನೇ ಮನೆನೋ ಆದ್ರೆ ಅತ್ಯಂತ ಹೆಚ್ಚು ಧನಲಾಭ ಉಂಟಾಗ್ತದೆ. ಯಾಕಂದ್ರೆ ಇನ್ಯಾವ ನಕ್ಷತ್ರದಲ್ಲೂ ಕೇತು ಅಷ್ಟು ಒಳ್ಳೇದಾಗಲ್ಲ. ಗುರುವಿನ ನಕ್ಷತ್ರದಲ್ಲಿ ಕೇತು ಇರಬೇಕು. ಅಥವಾ ಈ ಗುರುವಿನ ನಕ್ಷತ್ರ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಗುರು, ಶುಕ್ರ, ಕೇತು, ಕುಜ, ಚಂದ್ರ, ಶನಿ ಇವ್ರು ಯಾರೇ ಇದ್ರು ಅತ್ಯಂತ ಹೆಚ್ಚು ಶುಭ ಫಲಗಳ ಕೊಡ್ತಾರೆ. ಸೊ ಹಾಗಾಗಿ ಈ ಒಂದು ಕುಂಭರಾಶಿಯಲ್ಲಿ ಈ ಮೂರು ನಕ್ಷತ್ರಗಳಿಗೆ ಈ ಮೂರು ನಕ್ಷತ್ರ ಅಧಿಪತಿಗಳೇ ಇದ್ದಲ್ಲಿ ಅತ್ಯಂತ ಹೆಚ್ಚು ರಾಜಯೋಗ. ಅಥವಾ ಶನಿಗ್ರಹ ಒಂದರಿಂದ ಹನ್ನೆರಡು ಮನೆಗಳಲ್ಲಿ ಯಾವುದೇ ಮನೆ ಆಗಿರ್ಲಿ ಆ ಈ ಕುಂಭರಾಶಿ, ಆಗ ಶನಿಗ್ರಹ ಯಾವುದೇ ನಕ್ಷತ್ರದಲ್ಲಿದ್ರು ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ಕೊಡ್ತಾನೆ. ಒಂದು ವೇಳೆ ಶನಿ ಏನಾದ್ರೂ ಧನಿಷ್ಠ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದು ಕುಂಭರಾಶಿಯಲ್ಲಿ, ಈ ನಕ್ಷತ್ರಾಧಿಪತಿ ಕುಜ ಒಂದು, ನಾಲ್ಕು, ಏಳು, ಹತ್ತು, ಹನ್ನೊಂದು ಈ ತರ ಮನೆಗಳಲ್ಲಿದ್ರೆ ಅಥವಾ ಎರಡನೇ ಮನೆಯಲ್ಲಿದ್ರೆ, ಧನಸ್ಥಾನದಲ್ಲಿದ್ರೆ ಅತ್ಯಂತ ಹೆಚ್ಚು ಧನ ಪ್ರಾಪ್ತಿ ಆಗ್ತದೆ, ಉದ್ಯೋಗದಲ್ಲಿ ಯಶಸ್ಸಾಗುತ್ತೆ, ಅವರು ಡಾಕ್ಟರ್ ಆಗ್ತಕ್ಕಂಥ ಯೋಗ ಉಂಟಾಗಬಹುದು. ಆ ತರ ಎಲ್ಲ ಯೋಗ ಬರುತ್ತೆ, ಹೈಯರ್ ಎಜುಕೇಶನ್ ಬರುತ್ತೆ, ಲ್ಯಾಂಡ್ ಭೂಮಿ ವಿಚಾರದ ಧನಲಾಭ ಆಗ್ತದೆ. ಒಂದ್ ವೇಳೆ ಶನಿ ಏನಾದ್ರೂ ಈ ಶತಭಿಷ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದು ರಾಹು ಏನಾದ್ರೂ ಉನ್ನತವಾದಂತ ಸ್ಥಾನದಲ್ಲಿದ್ರೆ, ರಾಹು ಆರಲ್ಲೋ ಮೂರರಲ್ಲೋ ಅಥವಾ ವೃಷಭ ರಾಶಿಯಲ್ಲೋ ಅಥವಾ ಮಿಥುನ ಅಥವಾ ಕನ್ಯಾದಲ್ಲೋ ಕೂತ್ಕೊಂಡಿದ್ದಾಗ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ಶನಿ ಅಥವಾ ರಾಹು ಗ್ರಹಗಳು ಕೊಡ್ತವೆ ಆ ದಶೆಗಳಲ್ಲಿ, ಆ ಭುಕ್ತಿಗಳಲ್ಲಿ. ಸೇಮ್ ಕಂಡೀಷನ್ ಈ ಗುರುವಿನ ನಕ್ಷತ್ರ ಪೂರ್ವಭಾದ್ರ ನಕ್ಷತ್ರದಲ್ಲೂ ಅಷ್ಟೇ, ಶನಿ ಗ್ರಹ ಇದ್ದಾಗ ಅಥವಾ ಯಾವುದೇ ಗ್ರಹ ಇರಲಿ, ಯಾವುದೇ ಗ್ರಹಗಳು ಈ ನಕ್ಷತ್ರಗಳಲ್ಲಿದ್ದಾಗ, ಈ ನಕ್ಷತ್ರಾಧಿಪತಿಗಳು ಕೇಂದ್ರ ಸ್ಥಾನಗಳಲ್ಲಿದ್ದಾಗ ಅಥವಾ ತ್ರಿಕೋಣ ಸ್ಥಾನಗಳಂದ್ರೆ ಒಂದು, ಐದು, ಒಂಬತ್ತು ಆ ಮನೆಗಳಲ್ಲಿ ಏನಾದ್ರೂ ಗುರು ಕುತ್ಕೊಂಡಿದ್ದಾಗ ಆಗ ಈ ನಕ್ಷತ್ರದಲ್ಲಿ ಯಾವುದೇ ಗ್ರಹ ಇದ್ರೂ ಗುರುವಿನಿಂದ ಹೆಚ್ಚು ಬಲ ಈ ಗ್ರಹಕ್ಕೆ ಸಿಗುತ್ತದೆ, ಹೆಚ್ಚು ರಾಜಯೋಗ ಅನುಭವಿಸಬಹುದು, ಹೆಚ್ಚು ಧನಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು, ಸಕ್ಸಸ್ ಅಂತ ಸಿಗ್ತಕ್ಕಂಥದ್ದು.
ಏನೇ ಸಣ್ಣ ಪುಟ್ಟ ಲೋಪದೋಷ ಇದ್ರೂ ಬಗೆಹರಿದುಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಸೊ ಹಾಗಾಗಿ ಕುಂಭರಾಶಿ ಯಾರ ಜಾತಕದಲ್ಲಿ ಆ ಇವಾಗ ಫಾರ್ ಎಕ್ಸಾಂಪಲ್ ಕುಂಭರಾಶಿ ಅಂದ್ರೆ ಮೂರು ನಕ್ಷತ್ರ, ಇವಾಗ ಚಂದ್ರ ಕುಂಭರಾಶಿಯಲ್ಲಿದ್ರೆ ಅದು ಆಲ್ಮೋಸ್ಟ್ ಕುಂಭರಾಶಿನೇ, ಎಲ್ಲರಿಗೂ ಕುಂಭರಾಶಿನೇ. ಆದ್ರೆ ಧನಿಷ್ಠ ನಕ್ಷತ್ರದಲ್ಲಿ ಚಂದ್ರ ಇದ್ರೂ ಕುಂಭರಾಶಿನೇ, ಆ ಶತಭಿಷ ನಕ್ಷತ್ರದಲ್ಲಿ ಚಂದ್ರ ಇದ್ರೂ ಕುಂಭರಾಶಿ ಆಗ್ತದೆ. ಚಂದ್ರನ ವಿಚಾರಕ್ಕೆ ಬರೋದಾದ್ರೆ ಪೂರ್ವಭದ್ರ ನಕ್ಷತ್ರದಲ್ಲಿ ಚಂದ್ರ ಇದ್ರೂ ಕುಂಭರಾಶಿ ಆಗ್ತದೆ. ಆದರೆ ಚಂದ್ರ ಧನಿಷ್ಠ ನಕ್ಷತ್ರದಲ್ಲಿದ್ದಾಗ ಈ ಧನಿಷ್ಠ ನಕ್ಷತ್ರ ಅಧಿಪತಿ ಕುಜನೂ ಚೆನ್ನಾಗಿರ್ಬೇಕು. ಆ ಒಂದು ರಾಶಿಯ ಸಂಪೂರ್ಣ ಫಲ ನೀವು ಪಡೆಯಬೇಕು ಅಂದ್ರೆ ಈ ಧನಿಷ್ಠ ನಕ್ಷತ್ರದ ಅಧಿಪತಿ ಕುಜನು ತುಂಬಾ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ರೆ ಖಂಡಿತವಾಗ್ಲೂ ಆ ರಾಶಿಯವರೆಗೆ, ಕುಂಭರಾಶಿಯವರಲ್ಲಿ ಹುಟ್ಟಿರ್ತಕ್ಕಂಥವರಿಗೆ, ಅದರಲ್ಲೂ ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಅತ್ಯಂತ ಹೆಚ್ಚು ಶ್ರೀಮಂತಿಕೆ, ಧನಲಾಭ, ವಿದ್ಯಾಯೋಗ, ಆಯುಷ್ಯು, ಆರೋಗ್ಯ ವೃದ್ಧಿ ಆಗ್ತದೆ. ಒಂದ್ ವೇಳೆ ಈ ಕುಂಭರಾಶಿಯಲ್ಲಿ ಕೆಲವರು ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ. ಶತಭಿಷ ನಕ್ಷತ್ರದಲ್ಲಿ ಚಂದ್ರನಿದ್ದು ಈ ಶತಭಿಷ ನಕ್ಷತ್ರಾಧಿಪತಿ ರಾಹು ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾಗ, ಕನ್ಯಾ ಅಥವಾ ಮಿಥುನ ಅಥವಾ ವೃಷಭ ಅಥವಾ ಮೂರು ಆರು ಮನೆಗಳಲ್ಲಿದ್ದಾಗ ಅತ್ಯಂತ ಹೆಚ್ಚು ಧನಪ್ರಾಪ್ತಿ, ಶ್ರೀಮಂತಿಕೆ, ಸೌಂದರ್ಯ ವೃದ್ಧಿ ಆಗ್ತಕ್ಕಂಥದ್ದು, ಆರೋಗ್ಯ, ಆಯುಷ್ಯ ವೃದ್ಧಿ ಆಗ್ತಕ್ಕಂಥದ್ದು ಉಂಟಾಗ್ತದೆ. ಆಗ ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ರಾಜಯೋಗ ಬರ್ತದೆ, ಚಂದ್ರನಿಗೆ ಬಲ ಬರ್ತದೆ. ಒಂದ್ ವೇಳೆ ಚಂದ್ರ ಕುಂಭರಾಶಿಯಲ್ಲಿ ಪೂರ್ವಭದ್ರ ನಕ್ಷತ್ರದಲ್ಲಿ ಚಂದ್ರ ಕೂತ್ಕೊಂಡಿದ್ದು, ಈ ನಕ್ಷತ್ರ ಅಧಿಪತಿಯಾಗಿರ್ತಕ್ಕಂಥ ಗುರು ಉನ್ನತ ಮಟ್ಟವಾಗಿ ಉಚ್ಚನಾಗಿರ್ತಕ್ಕಂಥದ್ದು, ಅಥವಾ ಸ್ವಕ್ಷೇತ್ರಗಳಲ್ಲಿ ಧನುರಾಶಿ ಮೀನರಾಶಿಯಲ್ಲಿ ಇರ್ತಕ್ಕಂಥದ್ದು, ಅಥವಾ ಕೇಂದ್ರ ಸ್ಥಾನಗಳು ಒಂದು ನಾಲ್ಕು ಏಳು ಹತ್ತರಲ್ಲಿ ಇರ್ತಕ್ಕಂಥದ್ದು ಆದ್ರೆ ಅತ್ಯಂತ ಹೆಚ್ಚು ಧನಲಾಭ, ಉನ್ನತವಾದಂಥ ವ್ಯಾಸಂಗ, ಚಂದ್ರನಿಗೆ ಬಲ ಬರುತ್ತೆ, ಅದು ಒಳ್ಳೆ ರೀತಿ ಶುಭ ಫಲಗಳನ್ನ ಪಡ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಆಗ ಆ ರಾಶಿಯವರಿಗೆ, ಆ ನಕ್ಷತ್ರದವರಿಗೆ ಅತ್ಯಂತ ಹೆಚ್ಚು ಶ್ರೇಯಸ್ಸು ಉಂಟಾಗ್ತದೆ. ಸೊ ಹಾಗಾಗಿ ಕುಂಭರಾಶಿಯಲ್ಲಿ ಶನಿ ಸ್ವಕ್ಷೇತ್ರ, ಮೂಲ ತ್ರಿಕೋಣ, ಶನಿ ಗ್ರಹಕ್ಕೆ ಹೆಚ್ಚು ಬಲ ಬರುತ್ತೆ. ಅದೇ ರೀತಿ ಕುಜ ಮತ್ತೆ ರಾಹು ಮತ್ತೆ ಗುರು ಈ ಮೂರು ಗ್ರಹಗಳು ಈ ನಕ್ಷತ್ರಗಳಲ್ಲೇ ಇದ್ದಾಗ ಅತ್ಯಂತ ಹೆಚ್ಚು ಶುಭ ಫಲಗಳನ್ನು ಕೊಡ್ತಾರೆ. ಬೇರೆ ಯಾವುದೇ ಗ್ರಹಗಳಲ್ಲಿ ಕೂತ್ಕೊಂಡ್ರು ಆ ನಕ್ಷತ್ರ ಅಧಿಪತಿಗಳು ಚೆನ್ನಾಗಿದ್ರೆ ಮಾತ್ರ ಒಳ್ಳೆ ಫಲಗಳನ್ನ ಖಂಡಿತ ಕೊಟ್ಟೇ ಕೊಡ್ತಾರೆ. ಅದ್ರಲ್ಲೂ ಆ ದಶೆ ಬಂದ್ಬಿಟ್ರೆ ಅಂತನೂ ರಾಜಯೋಗ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಯಾರ್ಯಾರು ಕುಂಭ ಯಾವ್ಯಾವ ಗ್ರಹ ಕುಂಭರಾಶಿಯಲ್ಲಿದೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವ ನಕ್ಷತ್ರದಲ್ಲಿದೆ ಅಂತ ನೋಡ್ಕೋಬೇಕು. ಆ ನಕ್ಷತ್ರ ಯಾವ ನಕ್ಷತ್ರದಲ್ಲಿದೆಯೋ ಆ ನಕ್ಷತ್ರಾಧಿಪತಿ ಚೆನ್ನಾಗಿದ್ದರೆ, ಒಳ್ಳೆ ಪೊಸಿಷನ್ ಅಲ್ಲಿದ್ರೆ ಖಂಡಿತವಾಗ್ಲೂ ಆ ಗ್ರಹಗಳಿಂದ ನಿಮ್ಗೆ ಒಳ್ಳೆ ಫಲಗಳೇ ನಿಮಗೆ ಸಿಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.